ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಾ ಅಂತ, ನಮ್ಮ ಕೈಯ ಹಿಡಿಯುತ್ತ, ಬೆಳಕು ತೋರು.
ಆರಾಮ.
ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ
ಆರಾಮ.
ಒಬ್ಬರೇ ಇದ್ರೆ ನಾ ಜಾಗ ತೋರಿಸ್ತೀನಿ, 100 ಜನ ಇದ್ರು ತೋರಿಸ್ತೀನಿ, ಅದಕ್ಕೇನು ಅಬ್ಜೆಕ್ಷನ್ ಇಲ್ಲ. ಇವಾಗ ಯಾರಾದ್ರೂ ಒಬ್ರು ನನ್ನ ಜೊತೆಗೆ ಕಮಿಟಿ ಅವ್ರು ಯಾರಾದ್ರೂ ಒಬ್ಬರು ಬರ್ಬೇಕಾ? ಏನಿಲ್ಲ, ಒಂದ್ ಅಣ್ಣಾರ ಅಣ್ಣಾರ ಇಲ್ಲಿ ತಪ್ಪ. ಏನಿಲ್ಲ, ಮ್ಯಾಜಿಕ್ ಇದೆ, ಮ್ಯಾಜಿಕ್ ಇದೆ, ಬರ್ರಿ. ಏನಿಲ್ಲ, ಒಂದ್ 100 ರೂಪಾಯಿ ಮ್ಯಾಜಿಕ್ ಇದೆ, 100 ರೂಪಾಯಿ ನೋಟಿನ ಮ್ಯಾಜಿಕ್ ಇದೆ, ಬರ್ರಿ ಇಲ್ಲಿ ಅಂದಿದ್ದು ಅಷ್ಟೇ. ಇವಾಗ ಅವರು ಒಂದು ನೋಟ್ ತಗೊಂಡ್ ಬರ್ತಾರ, ಒಂದ್ 100 ರೂಪಾಯಿ ನೋಟ್ ಬೇಕ್ರಿ ನಿಮ್ಮ ಹತ್ರ? 100 ರೂಪಾಯಿ ನೋಟ್ ಇದ್ರೆ. ಇಲ್ಲ, ಬರ್ರಿ. ನಿಮ್ಮವ್ರು ಬಂದ್ರೆ ನೀವು ಕೂತ್ಕೋ. ಕರೀರಿ, ಇನ್ನೊಬ್ರು ಕರೀರಿ, ನಿಮ್ ದೋಸ್ತ. ಅಪ್ಪಿ, ಇಲ್ಲಿ ಇರ್ಬಾರ್ದು ಅಂತ ಹೇಳಿಲ್ಲ, ಈ ಕಡೆ ಬರ್ಬೇಕು. ಇಲ್ಲ, ಇದನ್ನ ಏನಾರು ಮುಟ್ಟಿದ್ರೆ ಜಂಪ್ ಆಗುತ್ತಾ, ಇಲ್ಲ ಹಾವರ ಚೋಳರ್ ಬರ್ತಾ ನೋಡಕ್ಕೆ ಹೇಳಿದ್ನಿ. ಬ್ಯಾಗ್ ಮುಟ್ಟು.
ನೂರಲ್ಲಿ.
100.
ಓ, 100.
ನಿಮ್ಮ ಹೆಸರು, ಹೆಸರು?
ನನ್ನ ಹೆಸರು ಒಂದೂರಲ್ಲಿ.
ಅಬ್ಬ, ಯಾವ್ದೋ ಒಂದು ಈಗ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಸರ್, ನಿಮ್ಮ ಹೆಸರು? ವೆಂಕಟೇಶ್. ವೆಂಕಟೇಶ್, ವೆಂಕಟೇಶ್ ಸರ್ ಅವರು ಬಂದಿದ್ದಾರೆ ಅಲ್ಲಿ ಕಮಿಟಿ ಅವರು. ಒಂದ್ ನಿಮಿಷ.
ಕಟ್ಟೆ ಕಟ್ಟೆ ಗಿಡಕ.
ನಾ ಮೈಕ್ ಹಿಡ್ಕೊ ಅಂತ ಹೇಳಿನಿ, ಬಾರ್ಸು ಅಂತ ಹೇಳಿಲ್ಲ. ಬಾರ್ಸು ಅಂತ ಹೇಳ್ದಾಗ ಬಾರ್ಸಬೇಕು, ಹಿಡ್ಕೊ ಅಂದಾಗ ಹಿಡ್ಕೋಬೇಕು. ಬಿಡ್ರಿ, ಅಲ್ಲಿ ಕೈ ಮಂದಿ ನೋಡಾಕತ್ತಾರ. ಇಲ್ಲ, ಅಷ್ಟೇ. ಇದನ್ನ ಕೈಯಾಗ ಇರ್ತಾರೆ, ನಿಮ್ ಕೈ ಕಾಲೇ ಇರ್ಬಾರ್ದು, ಮುಚ್ಚಿರ್ತಾರೆ.
ಬಚ್ಚಿಟ್ಕ.
ಈ ಕಡೆ ಸರ್, 100 ರೂಪಾಯಿ ನೋಟ್. ಅಪ್ಪಿ, ಇವಾಗ ಅವ್ರ ಕೈಯಲ್ಲಿ 100 ರೂಪಾಯಿ ನೋಟ್ ಇತ್ತು, ಅದನ್ನ ತೆಗೆದು ಪಾಕೆಟ್ ಅಲ್ಲಿ ಹಾಕಿದ್ರಿ, ವಾಪಸ್ ಅವ್ರ ಕೈ ಕೊಟ್ಟಿದ್ದೀನಿ. ಇವ್ರಿಗೆ ಒಂದು ಚೀಟಿ ಕೊಟ್ಟಿದ್ದೀನಿ ಕೈಲಿ. ಈ ಮೊಬೈಲ್ ಅಲ್ಲಿ ನಾನು ಒಂದ್ ನಿಮಿಷ ಇವಾಗ ಕ್ಯಾಲ್ಕುಲೇಟರ್ ತೆಗಿತೀನಿ. ನಂಬರ್ ಅಂದ್ರೆ 22, 23, 53 ಹೀಗೆ.
57.
57, 57 ಪ್ಲಸ್ ನೀವು ಎರಡು ನಂಬರ್.
69.
ಓಕೆ, 69 ಪ್ಲಸ್. ಸರ್, ನೀವು ಎರಡು ನಂಬರ್.
18.
ಓಕೆ, 18, 18. ಸರ್, ನೀವು ಎರಡು ನಂಬರ್. 13. ಓಕೆ ಸರ್, 13 ಇರ್ತಾರೆ. ಮೊಬೈಲ್ ನೋಟ್ ಕೈ ಅಷ್ಟೇ. ಇವಾಗ ಸರ್ ಕೊಟ್ಟಿದ್ದ ನೋಟನ್ನ ಸರ್ ಅವ್ರಿಗೆ ವಾಪಸ್ ಕೊಟ್ಟಿದ್ದೀನಿ. ಸರ್, ಕೊಟ್ಟಿದ್ದೀನಲ್ವೇ?
ಕೊಟ್ಟಿದ್ದೀರಿ ಸರ್.
ಓಕೆ, ಇವಾಗ ನಾನು ಮೈಕ್ ಇಟ್ಕೊಳ್ರಿ. ಇಲ್ಲಿ ನೀವು ನಂಬರ್ ಹೇಳಿದ್ರಲ್ಲ ಇಷ್ಟೊತ್ತರ್ಗ, ಅದನ್ನ ನಾನು ಲೆಕ್ಕ ಹಾಕಿದ್ದೀನಿ ಈಗ. ಓಕೆ ರೀ, ಹೌದಾ? ಇದು ಲೆಕ್ಕ ಹಾಕಿದ್ದು ಇದು ಬಂದಿದೆ, ಏನಪ್ಪಾ ಅಂದ್ರೆ ಆನ್ಸರ್ ಬಂದಿದೆ. ಇವಾಗ ಒಂದೊಂದು ನಂಬರ್ ಹೇಳ್ರಿ.
816081.
ಇಲ್ಲ ಇಲ್ಲ, 8 1 6 0 8 ಮತ್ತೆ 1 ಬಂದಿದೆ, ಹೌದಾ? ಈ ನಂಬರ್ ಇವಾಗ ನಾ ಏನ್ ಮಾಡ್ತೀನಿ, ಈ ನೋಟಿಗೆ ಕಳಿಸ್ಬಿಡ್ತೀನಿ. ರೆಡಿ 1 2 3 ಊಫ್ ಅಂತ ಹೇಳ್ತೀನಿ. ಆ ನೋಟ್ ಓಪನ್ ಮಾಡ್ರಿ ಸರ್, ಈ ನಂಬರ್ ಆ ನೋಟಲ್ಲಿದೆ, ಅದಕ್ಕೆ ಬಂದಿದ್ ನಾನು. ಆ ನಂಬರ್ ಐತಿ ನೋಡ್ರಿ ಸರ್ ಅಲ್ಲಿ ಕೆಳಗೆ. ನೀವು ಅಲ್ಲಿ ನಿಂದ್ರಿ. ಹಲೋ ಯಶಸ್ವಿ, ನಿಮ್ಗೂ ಐತಿ.
816081.
ಬಂದತ್ರಿ. ಈ ಕ್ಯಾಲ್ಕುಲೇಟರ್ ಅಲ್ಲಿ ಬಂದಿರೋ ನಂಬರ್ ನೋಟಿಗೆ ಬಂದಿದೆ. ಸರಿ, ನೋಟಲ್ಲಿ ಬಂದೈತಾ? ಓಕೆ, ಪರವಾಗಿಲ್ಲ. ಇವ್ರ ಕೈಯಲ್ಲಿ ಬಂದೈತೆ ನೋಡೋಣ. ರೆಡಿ 1 2 3 ಉಫ್ ಅಂತ ಹೇಳ್ತೀನಿ. ಯಪ್ಪ, ಚೀಟಿ ತೆಗಿ, ಅದ್ರ ಕೈಯಲ್ಲಿ ಏನ್ ನೋಡ್ತೀನಿ?
ಏ
ಗೊತ್ತಾಯ್ತ, ಕೈ ಹಿಂಗ ನೋಡಕತ್ತಾವ. ಹಾ, ಹೇಳ, ಅದ್ರಾಗಿರೋ ನಂಬರ್ ಹೇಳ.
ನಗಬೇಡ, ಸೀರಿಯಸ್.
ಹೇಳ, ಒಂದೊಂದ ಹೇಳ ನೋಡಿ, ನಿನ್ಗೆ ಹೆಂಗ ಅನುಕೂಲ ಆಗತ್ತೆ ಹಂಗ ಹೇಳ.
816081.
ನೋಡ್ರಿ, ಈ ಕ್ಯಾಲ್ಕುಲೇಟರ್ ಅಲ್ಲಿ ಬಂದಿರೋ ನಂಬರು, ಈ ಚೀಟಲ್ಲಿ ಇರೋ ನಂಬರು, ಮತ್ತೆ ಇವ್ರ ನೋಟಲ್ಲಿ ಬಂದಿರೋ ನಂಬರು, ಎಲ್ಲಾ ಮೂರು ನಂಬರ್ ಸೇಮ್ ಇದೆ. ಒಂದ್ಸರಿ ಜೋರ ಚಪ್ಪಾಳೆ. ಹೇಗಿರ್ತಾರೆ ಮ್ಯಾಜಿಕ್? ಅದು ಮ್ಯಾಜಿಕ್ ಸರ್, ಮ್ಯಾಜಿಕ್. ಮತ್ತೆ ಇವಾಗ ಇಷ್ಟೊತ್ತವರೆಗೂ ನೀವು ಹಾಡದ ಮುಖಾಂತರವಾಗಿ ಹಾಡ ನೋಡಿದ್ರಿ. ಇವಾಗ ನಾನು ಸ್ವಲ್ಪ ಮ್ಯೂಸಿಕ್ ಮ್ಯಾಜಿಕ್ ಅನ್ನ ಮುಗಿಸ್ತೀನಿ, ಯಾಕಂದ್ರೆ ಬಹಳಷ್ಟು ಜನ ಸಿಕ್ಕಾಪಟ್ಟೆ ಇದ್ದೀರಿ, ನಮ್ ನೋಡಕ್ ಆಗವಲ್ದು.
ಬರ್ರಿ. ಈಗ ಮ್ಯೂಸಿಕ್ ಅಲ್ಲಿ ಮ್ಯಾಜಿಕ್ ಇರುತ್ತ, ಅದನ್ನ ಮ್ಯೂಸಿಕ್ ರೆಡಿ ಮಾಡ್ಕೊಳ್ಳೋರ್ಗು ಇನ್ನೊಂದು ಮ್ಯಾಜಿಕ್ ಇದೆ. ಅಪ್ಪಿ ಯಾರಾದ್ರೂ ಇಬ್ರು ಕ್ಯಾಪ್ ಹಾಕಿ ಮ್ಯಾಜಿಕ್ ಇದೆ ಕಣ, ಮತ್ತೆ ಏನು ಮಾಡಲ್ಲ ನಿಮ್ಗ. ಮ್ಯಾಜಿಕ್ ಮಾಡುವಾಗ ನಾನು ಮತ್ತೆ ಮ್ಯೂಸಿಕ್ ರೆಡಿ ಮಾಡ್ಕೊಂಡಿದ್ದೀನಿ. ಕೈ ಹಿಂಗಂದ್ರೆ ಸರ್ ನಿಮ್ಮ ಹೆಸರು ಗೊತ್ತಾಗಿಲ್ಲ.
ಮಾರುತಿ.
ಓಕೆ, ಹೆಸರು ಮಾರಿ ಬಂದ್ರಂತ ಒಳ್ಳೇದಾಯ್ತು. ನೀವು ಮೂರು ನನ್ನ ದಿನ ಕಾಣ್ತಾವ ಮಾರುತಿ ಆಂಜನೇಯ ಬಾರಪ್ಪ ಬಾಲ ಮನೆಗೆ ಇಟ್ಟು ಬಂದಿರ್ಬೇಕು ಕಟ್ ಮಾಡ್ಯಾರ. ನಿಮ್ಮ ಹೆಸರು?
ರಮೇಶ್.
ಎಲ್ಲ ದೇವರ ಹೆಸರು ಐತಿ, ಇರ್ಲಿ. ಬಲ ಭಾರತ್ ಮಾತಾಕಿ, ಆಂಜನೇಯ ಮಹಾರಾಜ್ ಕಿ. ಬಿಡ್ರಿ, ಹಂಗ್ಯಾಕೆ ಸ್ಮೈಲ್ ಮುಚ್ಚಾಕ್ತೀರಿ ನೀವು? ಏನ್ ಸ್ಮೈಲ್, ಏನ್ ಸುದ್ದಿ? ಏ ಬರ್ರಿ, ಜೋಕ್ ಮಾಡಿದ ಇದಕ್ಕೆಲ್ಲ ನಾಚಕೋಬಾರ್ದ, ಗಂಡ್ಮಕ್ಳಾಗಿ ಹೆದರ್ಕೋಬಾರ್ದ ಕಣ. ಅಣ್ಣರ್ ಸ್ಮೈಲ್ ನೋಡಿ ಮೊನ್ನೆ ಎಮ್ಮೆ ಕರ ನೋಡ್ಕೊಂಡು ಕೈ ಕೈ ವೆರಿ ಗುಡ್ ಬಾಯ್. ಕನ್ನ ಕಲರ್ ಕೇಸರಿ ಅಲ್ರಿ, ಅವ್ರ ಸ್ಮೈಲ್ ಆಟ ಅದ್ಭುತ ಐತಿ. ನೀವು ಕೈ ಹಿಂಗ ನೋಡ್ರಿ, ನಮ್ಮ ಮಾರುತಿ ಅಂದ್ರಲ್ಲ, ಬಾಳ ಹೆಲ್ದಿ ಆಗ್ಯದ ಅವ್ರು. ಇದ್ರ ಹಿಂಗಿರ್ಬೇಕು ಹುಡುಗರು, ಸ್ಟೀಲ್ ಬಾಡಿ. ಮಾರುತಿ ಅವ್ರೆ, ಈ ಮ್ಯಾಜಿಕ್ ಹೆಂಗಿರುತ್ತಪ್ಪ ಅಂದ್ರೆ, ನೀವು ಇದನ್ನ ಸರ್ಪ್ರೈಸ್ ಮಾಡೋದು ಇಲ್ಲ, ಇದು ಒಂದ್ ಸ್ವಲ್ಪ ಜೋಕ್ ಇದೆ, ನೀವು ಇವ್ರು ಯೋಚನೆ ಮಾಡ್ತಾರೆ. ಹಲೋ, ನೋಡ್ರಿ, ನಮ್ಮ ಮಾರುತಿ ಬಂದನ, ಮೊನ್ನೆ ಎಮ್ಮೆ ಹರ್ಕೊಂಡೋಗಿತ್ತಲ್ಲ, ಇವಾಗ ಕಟ್ಟಿರಿ. ಆ ಕಡೆ ನೀವೇನ್ ಪೆರಲಲ್ಲಿ ನುಂಗಿ ಇಲ್ಲ ಇಲ್ಲ ಬರ್ರಿ, ನೀವು ಸ್ಮೈಲ್ ಅದು ನಿಮ್ದು. ಓಕೆ, ಇರ್ಲಿ. ಹಲೋ ಯಶಸ್ವಿ, ಬರ್ರಿ. ಕೈ ಒಂದು ಕೆಳಗ, ಹಿಂದಕ್ಕೆ ಹಿಂದಕ್ಕ, ಒಂದು ಕೈ ಕೆಳಗ, ಇದು ಕೆಳಗ, ಇದು ಕೆಳಗ, ಇದು ಕೆಳಗ, ಇದು ಮ್ಯಾಗ, ಇದು ಮಧ್ಯದಲ್ಲಿ ಗಂಟು ಐತಿ. ಏನೈತಿ? ಇದು ಬಿಡ್ರಿ, ಮತ್ತೆ ಬ್ಯಾನಿಗಿತ್ತು. ಇವಾಗ ಏನಪ್ಪಾ ಅಂದ್ರೆ, ಇವ್ರ ಮೇಲೆ ಆಶೀರ್ವಾದ ತೆಗಿರಿ, ನಿಮ್ ಮೇಲೆ ಆಶೀರ್ವಾದ ತೆಗಿರಿ, ಮತ್ತೆ ಇವ್ರ ಮುಗಿಗೆ ಟಚ್ ಮಾಡ್ರಿ. ಟಚ್ ಮಾಡಕ್ ಹೋಗ್ಬಾರ್ದು ಹಂಗೆಲ್ಲ, ಮೆಲ್ಲಕ್ಕೆ ಟ್ರೈ ಮಾಡ್ರಿ. ಚಪ್ಪಳ ಒಂದ್ಸರಿ ಮ್ಯೂಸಿಕ್ ರೆಡಿ ಆಗ್ತದೆ. ಒಬ್ರ ಮೇಲೆ ಆಸೆ ಒಬ್ಬರು ತೆಗಿಬೇಕು, ಅವ್ರ ಮೇಲೆ ಆಸೆ ತೆಗಿಬೇಕು. ಹಂಗ ಮೆಲ್ಲ ಕಾಪಿ ಮೆಲ್ಲಕ್ಕೆ ಒಮ್ಮೆ ಕುತ್ತಿಗೆ ಹಾಕಿ ಕೆಳಗೊಂಡಿಲ್ಲ, ಮತ್ತೆ ಪ್ಯಾಂಟನ್ ಸಮ ಸೇರಿಸಿ ಹೇಳ್ಸಿ ಅಂದಿವಿ. ಚಪ್ಪಾಳೆ ಈ ಕಡೆ. ಏನ್ ಮಾಡಿದ್ರಿ? ಏನ್ ಸ್ಮೈಲಿ ರಾಜ, ನೀನು ಒಂದ್ಸರಿ ಟ್ರೈ ಮಾಡಿಲ್ಲ. ಏನ್ ಸ್ಮೈಲ್, ಏನ್ ಸುದ್ದಿ ಅವ್ವ ಅಲ್ಲಿ. ಗೋವಿಂದ ಅಲ್ಲಿಗೆ ಬಂದ್ರೆ ಇಬ್ಬರು ಸಿಗ್ತಾರೆ. ಒಳ್ಳೆ ಪ್ರಯತ್ನ ಮಾಡಿದ್ರಿ. ಇದ್ರ ಉದ್ದೇಶ ಇಷ್ಟೇ, ನಾ ಯೋಚನೆ ನಾ ಹೇಳಕತ್ತೀನಿ, ಸುಮ್ಮನೆ ಇರೋಲ್ಲ, ಅವು ಹಠ ಬಟ್ಟ ಮೇಲೆ ನಾ ಹೇಳ್ಕೊಡ್ತೀನಿ ಚೆನ್ನಾಗಿ. ಇಲ್ಲಿ ನೋಡ್ರಿ, ಬರುತ್ತ ಇದು ಗೊತ್ತೈತೇನ್ರಿ ಯಾರಿಗಾರ? ನಿನ್ ಗೊತ್ತೈತಾ? ಬಾ ಹಂಗಷ್ಟು ಬಾ, ಹಂಗಷ್ಟು ಬಾ.
ಬಿಡು, ಬರಲ್ಲ. ಇಲ್ಲ ನೋಡ, ಇವಾಗ ಒಂದು ಗಿಫ್ಟ್ ಕೊಟ್ಟು ಕಳಿಸ್ತೀನಿ ನಾನು. ಇದು ಬರುತ್ತೆ ಸ್ವಲ್ಪ ಅಲ್ಲಿ ದೊಡ್ಡವ್ರು ನೋಡಿ. ಅಲ್ಲ, ನೀವು ಇಲ್ಲಿ ಮುಂದ್ ಬರ್ರಿ ಸರ್, ಮುಂದ್ ಬರ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ. ಕಾಣ್ತೈತೆ ಅಲ್ಲಿ ನೋಡ್ರಿ, ಜಾಗ ಖಾಲಿ ಐತಿ, ಕುಂದ್ರಿ. ಇಲ್ಲಿ ನೋಡ್ರಿ, ಈ ದಾರನ ಇದ್ರೊಳಗಡೆ ಹಾಸಿ, ಈ ದಾರನ ಇದ್ರೊಳಗೆ ಕೈ ಮುಗಿದ್ವಪ್ಪ ಸ್ಮಾರ್ಟ್ ಬಾಯ್. ಇದ್ರೊಳಗೆ ಹಾಸ್ತ ಬಂದ್ರೆ ಇದನ್ನ ಹೀಗ್ ತೆಗೆದ್ರೆ ಬರುತ್ತೆ. ಹಂಗ ಹೀಗ್ ತೆಗೆದ್ರೆ ಬರುತ್ತೆ. ಆದ್ರೆ ಇದು ಹೇಳೋರ್ಗೆ ಸಮಾಧಾನ ಇಲ್ಲ ನೋಡಿ, ಎಷ್ಟು ಸಿಗತ್ತೆ ಏನ್ ಸುದ್ದಿ? ಸುಮ್ಮನೆ ಏನಿಲ್ಲ. ಈ ಕೈ ಈ ಹಗ್ಗ ತೆಗೆದ್ರೆ ಬರುತ್ತೆ, ಆದ್ರೆ ಯೋಚನೆ ಮಾಡ್ಲಿಲ್ಲ ಅಣ್ಣರು. ನಗವರ ಇದನ್ನ ನೋಡಕ್ ಆಗಲ್ಲ. ಇವಾಗ ಮ್ಯೂಸಿಕ್ ಅಲ್ಲಿ ಬರ್ತಾರ್ರಿ, ನೀವು ಹೋಗ್ರಿ, ಅವ್ರ ಒಂದ್ ಗಿಫ್ಟ್ ಕೊಡ್ತೀವಿ ನಾವು, ಕುಂದ್ರಿ. ಯಾವ ಓಡಾಡ ತಡಿ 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 ತಡಿ, ಅಷ್ಟ ಅರ್ಜೆಂಟ್ ಮಾಡ್ಬೇಡ, ಮೆಲ್ಲಕ್ ಬಿಚ್ಚಬೇಕು. ಈ ಕಡೆ ಬರ್ರಿ. ನಿಂದ್ರಿ, ನಿಮ್ಗೊಂದು ಗಿಫ್ಟ್ ತಂದಿ ನಾವು. ಇದ್ರ ಬೆಲೆ 10,000 ರೂಪಾಯಿ. ಹೌದು, ಇದನ್ನ ತಿಂದವ್ರು ಇಡೀ ಜಿಲ್ಲೆಗೆ ರ್ಯಾಂಕ್ ಬರ್ತಾರ. ನೀವ್ ಎಷ್ಟನೇ ಕ್ಲಾಸ್ ಅಣ್ಣಾರಿ? ಅವ್ನು ಪಾಸ್ ನೀ ಓಕೆ. ಹಾ, ತಗೋ. ಇದನ್ನ ಈಗ ಗಟ್ಟಿಯಾಗಿ ಹಿಡ್ಕೋಬೇಕು. ಇದನ್ನ ಯಾರ ಕೈ ಇದನ್ನ ಭಾಳ ತಡ್ರಿ, ಕೊಡ್ತೀನಿ. ಇದನ್ನ ಭಾಳ ನಿಧಾನಕ್ಕೆ ಹಿಡ್ಕೋಬೇಕು. ಇದನ್ನ ಒಟ್ಟ ತಗೊಳ್ಳಿಲ್ಲ ಬರ್ರಿ.